ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರಾಣ ರಚನನಿಗೆ ಹೇಳ್ತಾನೆ, ಸೂಪರ್ ಸ್ಟಾರ್ ತಿಂಡಿ ಖಾಲಿ, ನನಗೆ ಏನೂ ಆಗಿಲ್ಲ, ಬದುಕೇ ಇದ್ದೀನಿ, that means ಕಪ್ಪು ತಿಂಡಿಗೆ ವಿಷ ಹಾಕಿಲ್ಲ. ರಾಣ ಸುಮ್ಮನೆ ಕೆಮ್ಮೋ ಥರ ನಾಟಕ ಮಾಡಿ, ಹಾಗೆ ವಿಷ ತಿಂದರೆ ಹೇಗಾಗುತ್ತೋ ಹಾಗೆ ಸಾಯೋ ಥರ ನಾಟಕ ಮಾಡಿ ಕೆಳಗಡೆ ಬಿದ್ದುಬಿಡ್ತಾನೆ. ಮನೆಯವರೆಲ್ಲ ರಾಣ ಏನಾಯಿತು, ರಾಣ ಏನಾಯಿತು, ಎದ್ದೇಳು ರಾಣ ಅಂತ ಎಲ್ಲ ಕರೀತಾರೆ. ಅವನು ಡ್ರಾಮಾ ಮಾಡೋ ಥರ ಮಾಡಿಬಿಟ್ಟು ಕಣ್ಣು ಬಿಟ್ಬಿಡ್ತಾನೆ. ಎದ್ಬಿಟ್ಟು ಜೋರಾಗಿ ನಗುತ್ತಾ ರಾಣ ಹೇಳ್ತಾನೆ, ಸೂಪರ್ ಸ್ಟಾರ್ ನೀನು ತಿಂಡಿಗೆ ವಿಷ ಹಾಕಿದೀಯಾ ಅಂತ ಅಂದಮೇಲೆ ಒಂಥರ ಆಗೋಯ್ತಲ್ಲ ನಿಮಗೆ, ಹೀಗೆ ಕಪ್ಪು ಮೇಲೆ ಹೇಳಿದರೆ ಅವನಿಗೆ ಹೇಗಾಗಬೇಡ, ನಾವಿರೋದು ಇಷ್ಟ ಇಲ್ಲ ಅಂತ ಅಂದರೆ ಹೊರಟೋಗಿ ಅಂತ ಹೇಳಿಬಿಡಿ, ಆ ಕ್ಷಣ ನಾವು ಮನೆ ಬಿಟ್ಟು ಹೋಗ್ಬಿಡ್ತೀವಿ, ಅದು ಬಿಟ್ಟು ಈ ಡ್ರಾಮಾ ಎಲ್ಲ ಯಾಕೆ? ಕನಕಾಂಬರಿ ಹೇಳ್ತಾಳೆ, ಸಂಜೀವನಿಗೂ ನಮಗೂ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅವನು ಅಷ್ಟು ಈಸಿಯಾಗಿ ನಮ್ಮನ್ನು ಬಿಟ್ಕೊಡಲ್ಲ, ಅದು ಇವಳಿಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ನಮ್ಮಗಳ ಮಧ್ಯೆ ಹುಳಿ ಹಿಂಡ್ತಾ ಇದ್ದಾಳೆ, ಇವನ ಮನಸ್ಸನ್ನು ಹಾಳು ಮಾಡ್ತಾ ಇದ್ದಾಳೆ. rachana ಅಯ್ಯೋ ಇಲ್ಲ ಅತ್ತೆ ಅಂತ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ಮತ್ತೆ ನೀನೀಗ ಮಾಡಿದ್ದೇನು ಬೇಡ ಅಂದರೆ ಹೇಳ್ಬಿಡಮ್ಮ, ಗಂಟು ಮೂಟೆ ಕಟ್ಕೊಂಡು ಈ ಮನೇನ ಸಂತೋಷವಾಗಿ ಬಿಟ್ಟು ಹೋಗ್ಬಿಡ್ತೀವಿ, ಅದನ್ನು ಬಿಟ್ಟು ನಮ್ಮನ್ನು ಯಾಕೆ ಕೆಟ್ಟವ್ರನ್ನಾಗಿ ಮಾಡ್ತಾಯಿದ್ದೀಯ, ಅಂಥದ್ದೇನು ಮಾಡಿದ್ದೀವಿ ನಾವು ನಿನಗೆ? jeeva ಹೇಳ್ತಾನೆ, ಚಿಕ್ಕಮ್ಮ ದಯವಿಟ್ಟು ಈ ಥರ ಕಣ್ಣೀರು ಹಾಕಬೇಡಿ. ಭಾಮಿನಿ ಹೇಳ್ತಾಳೆ, ನನ್ನ ಮಗನ್ನೇ ಕೊಲೆಗಾರನಾಗಿ ಮಾಡಿಬಿಟ್ಲಲ್ಲೋ ನಿನ್ನ ಹೆಂಡ್ತಿ. jeeva ಹೇಳ್ತಾನೆ, rachana ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ, ಅವ್ರ ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ರಾಣ ಹೇಳ್ತಾನೆ, ಕ್ಷಮೆ ಕೇಳಬೇಕಾಗಿರೋದು ನೀನಲ್ಲ, ಇವರು ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳಬೇಕು ಸೂಪರ್ ಸ್ಟಾರ್, ಕೇಳಿ ಅಂತ ಜೋರಾಗಿ ಚೀರ್ತಾನೆ. ದೇವಿ ಹೇಳ್ತಾಳೆ, ರಾಣ ಅಣ್ಣ ಹೇಳ್ತಿದಾರಲ್ವಾ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಇದೆಲ್ಲ ಆಯಿತು ಅಂತ, ಇದು ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್. ಕನಕಾಂಬರಿ ಹೇಳ್ತಾಳೆ, ದೇವಿ ಇವಳು ಬಾಯಿಗೆ ಬಂದಂಗೆಲ್ಲ ಅಂತ ಇದ್ದರೆ ಅನ್ನಿಸ್ಕೊಂಡು ಸುಮ್ಮನೆ ಇರಬೇಕಾ, ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ಭಾಮಿನಿ ಹೇಳ್ತಾಳೆ, ಊಟಕ್ಕೆ ಗತಿ ಇಲ್ದಲೇ ಇದೀವ ಈ ಮನೇಲಿ ಎಲ್ರಿಗೂ. ದೇವಿ ಹೇಳ್ತಾಳೆ, ಅಯ್ಯೋ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಈ ಜಗಳನ ಇಲ್ಲಿಗೆ ನಿಲ್ಲಿಸ್ಬಿಡಿ, ಯಾಕೆ ಹಿಂಗೆ ಮುಂದುವರಿಸ್ತಾ ಇದ್ದೀರಾ? ಅತ್ತಿಗೆ ಪರವಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, ನೀವು ಹೊರಡಿ, ರಾಣ ನೀನು ಹೊರಡು ಅಂತ ಹೇಳಿ ಕಳಿಸ್ತಾಳೆ. ಇಲ್ಲಿ ಕೃಷ್ಣ ಅಳ್ಕೊಂಡು ನಿಂತಿರ್ತಾಳೆ. ಬಾಲ ಕೇಳ್ತಾನೆ, ಕೃಷ್ಣ ಯಾಕೆ ಅಳ್ತಾ ಇದೀಯಾ, ಈಗ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವಾ? ಕೃಷ್ಣ ಹೇಳ್ತಾಳೆ, ಇಲ್ಲ ಬಾಲಮಾಮ, ಜಗಳ ಆದಾಗ್ನಿಂದ ಅಪ್ಪ ಅಮ್ಮ ಸರಿಯಾಗಿ ಮಾತಾಡ್ತಾನೇ ಇಲ್ಲ. ಸ್ಟೆಲ್ಲಾ ಕೇಳ್ತಾಳೆ, ಯಾಕೆ ಅಂಥದ್ದೇನಾಯಿತು ಅಂತ. ಆಗ ಬಾಲ ಹೇಳ್ತಾನೆ, ಅದೇ ನಾನು ಹೇಳಿದ್ನಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾಳೆ, ಅವರು ಹಳೆ ಮನೇಲಿದ್ದಾಗೆ ಅವ್ರು ಚೆನ್ನಾಗೇ ಇದ್ದರು, ಈ ಮನೆಗೆ ಬಂದಮೇಲೆ ಅವ್ರು ಯಾವಾಗಲೂ ಟೆನ್ಷನಲ್ಲೇ ಇರ್ತಾರೆ, ಈಗೇನು ಅವ್ರು ನಗ್ನಗ್ತಾ ಖುಷಿಯಾಗಿರ್ಬೇಕು ತಾನೆ, ಹಾಗಾದರೆ ಅವ್ರನ್ನ ನಗ್ಸೋದಕ್ಕೆ ಏನು ಪ್ಲ್ಯಾನ್ ಮಾಡೋಣ? ಸರಿ, ನನ್ನ ಹತ್ರ ಒಂದು ಐಡಿಯಾ ಇದೆ ಇರು, ಅದೇ ಪ್ಲ್ಯಾನ್ ಮಾಡೋಣ ಅಂಥೇಳಿ ಎಲ್ಲರೂ ಸೇರ್ಕೊಂಡು ಮಾತಾಡ್ತಾರೆ.
ಇಲ್ಲಿ ಕಪಿಲ್ ಹೇಳ್ತಾನೆ, ಅಣ್ಣ ವಿಷ ಹಾಕೋ ಥರ ನಾಟಕ ಆಡೋ ಬದಲು ನಿಜವಾಗ್ಲೂ ವಿಷ ಹಾಕಿದ್ರೆ ಬರ್ತಿತ್ತು ತಾನೇ? ಇಷ್ಟೊತ್ತಿಗೆ ಆ ಸಂಜೀವ ಹೊಗೆ ಹಾಕ್ಸ್ಕೊಂಡ್ಬಿಟ್ಟಿರೋನು. ರಾಣ ಹೇಳ್ತಾನೆ, ಕಪ್ಪು ನನಗೇನು ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ಲ ಅಂತ ಅನ್ಕೊಂಡಿದೀಯಾ? ಆಗ ಕಪಿಲ್ ಹೇಳ್ತಾನೆ, ಅಣ್ಣ ಹಾಗಲ್ಲಣ್ಣ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ನಿನ್ನೆ ವಿಲ್ ಓದಿದ್ರು, ಇವತ್ತು ಆ ಸಂಜೀವ ನೆಗೆದು ಬಿದ್ದ ಅಂದರೆ ಪೊಲೀಸರು ಫಸ್ಟ್ ಬಂದು ಎತ್ತಾಕೊಂಡು ಹೋಗಿ ರುಬ್ಬೋದು ನಮ್ಮಿಬ್ಬರನ್ನ. ಕಪಿಲ್ ಕೇಳ್ತಾನೆ, ಅದು ಓಕೆ, ಈ ಬಿಸ್ಕಿಟ್ಟು ಹಾಕಿದ್ಯಾಕೆ? ರಾಣ ಹೇಳ್ತಾನೆ, ನೀನು ವಿಷ ಹಾಕಿದ್ದನ್ನ rachana ಹೇಳಿದ್ಲು ಅಂತ ಆ ಸಂಜೀವ ನಂಬುದ್ನ? ಕಪಿಲ್ ಹೇಳ್ತಾನೆ, ನಮ್ದಂಗೂ ಇತ್ತು, ನಮ್ದು ಇರೋ ಹಂಗೂ ಇತ್ತು, ಕ್ಲಾರಿಟಿನೇ ಇರಲಿಲ್ಲ ಅವನಿಗೆ, ಫುಲ್ಲು ಕನ್ಫ್ಯೂಸ್ ಆಗಿದ್ದ ಅವನು. ಆಗ ರಾಣ ಹೇಳ್ತಾನೆ, ಹೌದಾ, ನಾನು ಆ ತಿಂಡಿನ ತಿಂದಮೇಲೆ ಸಂಜೀವ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ಬೋದು? ಕಪಿಲ್ ಹೇಳ್ತಾನೆ, ಅದೇ rachana ನನ್ನ ಬಗ್ಗೆ ಸುಳ್ಳು ಹೇಳಿದಾಳೆ ಅಂತ. ಆಗ ರಾಣ ಹೇಳ್ತಾನೆ, ಎಕ್ಸಾಕ್ಟ್ಲಿ ನನಗೆ ಅದೇ ಬೇಕಾಗಿರೋದು, ಇದು ತುಂಬ ದೊಡ್ಡ ಗೇಮ್ ಕಪ್ಪು, ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ. ಕಪಿಲ್ ಹೇಳ್ತಾನೆ, ಏನು ಗೇಮೋ ಏನೋ, ಪಟ್ಪಟ ಅಂತ ಹೊಡೆದು ಬಿಸಾಕೋದು ಬಿಟ್ಟು. ಆಗ ರಾಣ ಹೇಳ್ತಾನೆ, ಇವತ್ತು ರಾತ್ರಿ ಅವರಿಗೆ ಒಂದು ಸರ್ಪ್ರೈಸ್ ಪ್ಲಾನ್ ರೆಡಿ ಮಾಡಿದ್ದೀನಿ. ಇಲ್ಲಿ ಆರ್ತಿ ತೇಜನಿಗೆ ಕೇಳ್ತಾಳೆ, ಏನು ಅಪ್ಪ ಮಗಳನ್ನ ಅಕ್ಕ ಒಂದು ಮಾಡ್ತಾರಂತ? ತೇಜ ಹೇಳ್ತಾನೆ, ಹೌದು ಆರ್ತಿ, ಇಲ್ಲಿವರೆಗೆ ಅತ್ತಿಗೆ ಬಗ್ಗೆ ಒಂದು ಸಣ್ಣ ಡೌಟ್ ಇತ್ತು, ಅವರು ನಿಜವಾಗ್ಲೂ ಬದಲಾಗಿದ್ದಾರಾ ಅಥವಾ drama ಮಾಡ್ತಾ ಇದ್ದಾರಾ ಅಂತ. ಆದರೆ ಮನೋಹರ್ನು ರಚನನ್ನು ಒಂದು ಮಾಡ್ತೀನಂತ ಅವರೇ ಹೇಳಿದಾಗ ನನಗೆ 100% ಕನ್ಫರ್ಮ್ ಆಯಿತು, ವಜ್ರೇಶ್ವರಿ ಅತ್ತಿಗೆ 100% ಬದಲಾಗಿದ್ದಾರೆ ಅಂತ. ನಿಧಿ ಹೇಳ್ತಾಳೆ, ಹಾಗಾದರೆ rachana ಅಕ್ಕನಿಗೆ ನಾನು ಇವಾಗಲೇ ಕಾಲ್ ಮಾಡ್ತೀನಿ. ಆರ್ತಿ ಹೇಳ್ತಾಳೆ, ಬೇಡ, ಏನು ಹೇಳಬೇಡ, ಚಿಕ್ಕವಳಿದ್ದಾಗಿಂದ ಅಪ್ಪನೇ ಇಲ್ಲದೆ ಇರೋ ಅಂತ ಬೆಳೆದಿರೋ ಮಗು rachana, ಮಗಳು ಕಣ್ಮುಂದೆ ಇದ್ದರು ನಾನೇ ನಿಮ್ಮಪ್ಪ ಅಂತ ಹೇಳ್ಕೊಳ್ಳೋಕ್ಕಾಗದೇ ಇರೋ ಹೆಲ್ಪ್ಲೆಸ್ ಭಾವ. ಈಗ ಭಾವ ಖುಷಿಯಿಂದ ರಚನಾನ ಮಗಳು ಅಂತ ಒಪ್ಕೊಂಡ್ಬಿಡ್ಬೋದು. ಆದರೆ ರಚನಾಗೆ ಅದು ಸಾಧ್ಯ ಇಲ್ಲ. ನಮ್ಮಪ್ಪ ಯಾಕೆ ಹೀಗೆ ಮಾಡಿದರು, ಯಾಕೆ ನನ್ನ ದತ್ತು ಕೊಟ್ಟು ಕೈ ತೊಳ್ಕೊಂಡ್ರು ಅಂತ ಅವಳ ಮನಸ್ಸಲ್ಲಿ ನೂರಾರು ಪ್ರಶ್ನೆ ಒಯ್ದಾಡ್ತಾ ಇರುತ್ತೆ. ಇದಕ್ಕೆಲ್ಲ ಸರಿಯಾಗಿ ಉತ್ತರ ಕೊಡೋಕೆ ಸಾಧ್ಯ ಆಗಿರೋದು ವಜ್ರೇಶ್ವರಿ ಅಕ್ಕನಿಂದ ಮಾತ್ರ. ಆಗಿನ ಪರಿಸ್ಥಿತಿ ಏನಿತ್ತು, ಯಾಕೆ ಇವಳನ್ನ ದತ್ತು ತೊಗೊಳಕ್ಕಾಯ್ತು ಅಂತ ಅವರೇ ಅವ್ರ ಬಾಯಿಂದ ಹೇಳಿದರೆ ಚೆನ್ನಾಗಿರುತ್ತೆ. ಆಗ ಮಾತ್ರ rachana ಕನ್ವಿನ್ಸ್ ಆಗೋದು, ಭಾವನ್ನ ಅಪ್ಪ ಅಂತ ಒಪ್ಕೊಳ್ಳೋದು. ಆ್ಯಂಡ್ ಇದು ಸರಿ ಕೂಡ. ನಿಧಿ ಹೇಳ್ತಾಳೆ, ಹೌದಮ್ಮ ನೀನು ಹೇಳ್ತಿರೋದು ಕೂಡ ಕರೆಕ್ಟೇ. ತೇಜ ಕೇಳ್ತಾನೆ, ನಿಧಿ ಮನೋಹರ್ ನಿನಗೆ ಎಲ್ಲಿ ಸಿಕ್ಕಿದ್ದ? ನಿಧಿ ಹೇಳ್ತಾಳೆ, ಶ್ರೀಮಾತಾ ಆಶ್ರಮದಲ್ಲಿ ಡ್ಯಾಡ್. ಒಂದು ಸಲ ಅವನಿಗೆ ಫೋನ್ ಮಾಡುವಂಥ ತೇಜ ಹೇಳ್ತಾನೆ, ನಿನ್ನನ್ನು ನೋಡಬೇಕು ದೊಡ್ಡಪ್ಪ ಅಂತ ಹೇಳು, ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳು, ಹಾಗೆ ನಿನ್ನ ಜೊತೆ ನಾನು ನಿಮ್ಮಮ್ಮ ಇಬ್ಬರು ಸೇರಿ ಬರ್ತೀವಿ ಅಲ್ಲಿಗೆ, ಹಾಗೆ ಕರ್ಕೊಂಬಂದ್ಬಿಡೋಣ ಅಂತ ಹೇಳ್ತಾನೆ. ಆಗ ಅವಳು ಫೋನ್ ಮಾಡ್ತಾಳೆ. ಇಲ್ಲಿ rachana ಹಾಗೆ ಜೀವನನ ಒಂದು ಮಾಡಲು ಕೃಷ್ಣ ಹಾಗೆ ರಕ್ಷಿತ್, ಸ್ಟೆಲಾ ಹಾಗೆ ಬಾಲ ಎಲ್ಲ ಡ್ರಾಮಾ ಮಾಡ್ಕೊಂಡು ಬರ್ತಾರೆ. ಸ್ಟೆಲಾ ಜೀವನ್ ಪಾತ್ರ ಧರಿಸಿದ್ರೆ ಬಾಲ ಕೃಷ್ಣನ ಪಾತ್ರ ಧರಿಸಿರ್ತಾನೆ, ರಕ್ಷಿತ್ rachana ಪಾತ್ರ ಧರಿಸಿರ್ತಾರೆ, ಕೃಷ್ಣ ಬಾಲನ್ ಪಾತ್ರ ಧರಿಸಿರ್ತಾಳೆ. ಇಲ್ಲಿ ಜೀವನ್ ಪಾತ್ರಧಾರಿಯಾದ ಸ್ಟೆಲಾ ಹೇಳ್ತಾಳೆ, ರೀ rachana ಎಲ್ರಿ ಇದ್ದೀರಾ ಅಂತ ಕೇಳಿದಾಗ rachana, ಇಲ್ಲೇ ಇದ್ದೀನಲ್ಲ, ನನ್ನಂಥ ಬ್ಯೂಟಿ ಪಕ್ಕದಲ್ಲಿದ್ದರು ನಿಮಗೆ ಕಾಣಲ್ಲ ಅಂದರೆ ನಿಮ್ಮ ಕಣ್ಣನ್ನು ಚೆಕ್ ಮಾಡಿಸ್ಬೇಕು ನಿಮಗೆ. jeeva ಹೇಳ್ತಾನೆ, ನಿಮ್ಮ ತಲೆನ ಚೆಕ್ ಮಾಡಿಸ್ಬೇಕು, ಬ್ಯೂಟಿ ಅನ್ನೋ ಭ್ರಮೆಯಲ್ಲಿದ್ದೀರಾ ನೀವು, ಎಲ್ರಿ ನನ್ನ ಬೇಬಿ ಇಲ್ಲೇ ಎಲ್ಲೋ ಇರಬೇಕು ಅಂತ ಕೃಷ್ಣ ಅಂತ ಕರೀತಾನೆ ರಕ್ಷಿತ್. ಆಗ ಬಾಲ ಬರ್ತಾನೆ, ಕೃಷ್ಣನ ಪಾತ್ರ ಧರಿಸಿರ್ತಾನೆ. ಮತ್ತೆ jeeva ಕೇಳ್ತಾನೆ, ಈ ಬಾಲ ಎಲ್ಲಿ ಹಾಳಾಗೋದ, ಬಾಲ ಲೋ ಬಾಲ ಅಂತ ಕರೆದಾಗ ಕೃಷ್ಣ ಬಾಲನ ಪಾತ್ರ ಧರಿಸಿರ್ತಾಳೆ, ಬರ್ತಾಳೆ ಅವಳು ಅಲ್ಲಿಗೆ. ಏನೋ ಮಗ ಕರೆದಿದ್ದು ಅಂತ ಬರ್ತಾಳೆ. ಬೇಬಿಗೆ ಸ್ಕೂಲ್ಗೆ ಟೈಮ್ ಆಗ್ತಾಯಿದೆ, ಹೋಗಿ ಟಿಫನ್ ತಗೊಂಬಾ. ಇಲ್ಲಿ rachana ಹೇಳ್ತಾಳೆ, ನಾನು ಮಾಡ್ತಿದ್ದೀನಲ್ಲ jeeva. jeeva ಹೇಳ್ತಾನೆ, ಆ ಭಯಕ್ಕೆ ನಾನು ಹೋಟೆಲ್ ಅಂತ ಇರೋದು, ಇದೇ ನೋಡಿ ಬೇಡ ಅನ್ನೋದು. ಇಲ್ಲಿ ಬಾಲನ್ ರೂಪದಲ್ಲಿರುವ ಕೃಷ್ಣ, ಸ್ಟಾಪ್ it ಅಮ್ಮ, ಯಾವಾಗಲೂ ಕಚ್ಚಾಡ್ತಿರಲ್ಲ, ನಿಮಗೇನು ಬೇರೆ ಕೆಲಸ ಇಲ್ವಾ, ನೀವಿಬ್ಬರು ಖುಷಿಯಾಗಿದ್ರೇ ನಾನು ಹ್ಯಾಪಿಯಾಗಿರೋದು. ಈ ಮನೆಗೆ ಬಂದಾಗಿಂದ ಒಂದೊಂದು ಥರ ಆಗೋಗಿದ್ದೀರಾ, ಒಬ್ರಿಗೊಬ್ರು ಮಾತಾಡೋದಿಲ್ಲ ಅಂತೀರ, ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನಿಮ್ಮನ್ನು ಹೀಗೆ ನೋಡೋದಕ್ಕೆ. ನಮ್ಮ ಹಳೆ ಮನೆಯೇ ಚೆನ್ನಾಗಿತ್ತು, ನಾವಿಲ್ಲಿಗೆ ಬರಬಾರ್ದಾಗಿತ್ತು. ನೀವಿಬ್ಬರು ಯಾವಾಗಲೂ ಸಂತೋಷವಾಗಿರಬೇಕು ಅಮ್ಮ, ಇಲ್ಲಾಂದರೆ ನಾನು ನೀವಿಬ್ಬರನ್ನ ತುಂಬ ಮಿಸ್ ಮಾಡ್ಕೊತೀನಿ. ಆಗ jeeva ಹೇಳ್ತಾನೆ, ಸಾರಿ ಬೇಬಿ, ಇನ್ಮೇಲೆ ನಾವು ಜಗಳ ಆಡೋದಿಲ್ಲ, ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಂಡು ಖುಷಿಯಾಗಿರ್ತೀವಿ. ಹೌದು ಕೃಷ್ಣ ಅಂತ rachana ಹೇಳ್ತಾಳೆ. ಕೃಷ್ಣ ಪಾತ್ರದಲ್ಲಿರುವ ಬಾಲನ ಹೇಳ್ತಾನೆ, ಅಮ್ಮ ನಿಂತು ನಿಂತು ಸಾಕಾಗಿದೆ, ನನ್ನ ಎತ್ಕೊಳ್ಳಮ್ಮ ಅಂತ. ಆಗ ರಕ್ಷಿತ್ ಹೋಗಿ ಎತ್ಕೊಳ್ಳೋಕಂತ ಹೋಗ್ತಾನೆ, ಎತ್ತೋಕ್ಕಾಗಲ್ಲ, ಚಿಕ್ಕೋರಾದರೆ ಎತ್ಕೋಬೋದು, ಈ ಮೂಟೆನ ಎತ್ಕೊಳಕ್ಕಾಗುತ್ತಾ ಅಂತ ಹೇಳಿದಾಗ ಮನೆಯವರೆಲ್ಲ ನಗ್ತಾರೆ. rachana ಹಾಗೆ ಜೀವನ ಇಬ್ಬರು ನಗ್ತಾರೆ. ಇಬ್ಬರು ಖುಷಿಯಿಂದ ಇರೋದು ನೋಡಿ ಅವರಿಬ್ಬರು ಪಾತ್ರ ಧರಿಸಿದ್ಕೂ ಅವರಿಗೆ ಖುಷಿಯಾಗೋಗುತ್ತೆ, ಸಕ್ಸಸ್ ಆಯಿತು ನಾವು ಪಾತ್ರ ಧರಿಸಿದ್ದು ಅಂತ ಖುಷಿ ಪಡ್ತಾರೆ. ಇಲ್ಲಿ ನಿಧಿ ಹೇಳ್ತಾಳೆ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಡ್ಯಾಡ್. ಸರಿ ಇರು ನಾನು ಕಾಲ್ ಮಾಡ್ತೀನಂತ ತೇಜ ಕಾಲ್ ಮಾಡ್ತಾನೆ. ಅಲ್ಲಿ ನಮ್ಮ ಅಣ್ಣ ಮನೋಹರ್ ಇದ್ದಾರೆ, ಸ್ವಲ್ಪ ಕರಿತೀರಾ? ಏನು ಹೌದಾ ಅಂತ ಕಟ್ ಮಾಡ್ತಾನೆ. ಆವಾಗ ಆರತಿ ಕೇಳ್ತಾಳೆ, ಏನಾಯ್ತು ಅಂತ. ಮನೋಹರ ಅಣ್ಣ ಅಲ್ಲಿ ಇಲ್ವಂತೆ, ಎಲ್ಲೋ ಹೋಗಿದಾರಂತೆ ಅಂತ ಹೇಳ್ತಾನೆ ತೇಜ. ಆವಾಗ ಆರತಿ ಹೇಳ್ತಾಳೆ, ಎಲ್ಲಿ ಹೋದ್ರಂತೆ ಅವರು ಅಂತ, ಗೊತ್ತಿಲ್ಲ ಹುಡುಕ್ಬೇಕಾಗುತ್ತೆ ಅಂತ ಹೇಳಿ ಸುಮ್ಮನಾಗ್ತಾರೆ. ಆಮೇಲೆ ಇಲ್ಲಿ rachana ಅಳ್ತಾ ಇರ್ತಾಳೆ. jeeva ಬರ್ತಾನೆ. jeeva ಹೇಳ್ತಾನೆ, rachana ಈ ಥರ ಕಣ್ಣೀರು ಹಾಕಬೇಡಿ, ನಂಗೆ ಒಂಥರ ಆಗುತ್ತೆ. ಕಪಿಲ್ ವಿಷಯದಲ್ಲಿ ನೀವು ಸುಳ್ಳು ಹೇಳಿದ್ರಿ ಅಂತ ನಾನು ನಂಬಲ್ಲ. ಅವನು ಯಾವುದನ್ನು ಯಾವುದಕ್ಕೋ ಕನೆಕ್ಟ್ ಮಾಡಿ ಆ ರೀತಿ ಮಾತಾಡೋಣ ನೀವು ಹೇಗೆ ಕೇಳಿಸ್ಕೊಂಡ್ರೋ, ಅಥವಾ ಕುಕ್ಕರ್ ಬ್ಲಾಸ್ಟು, ಹಾವು ಇದೆಲ್ಲ ನಿಮ್ಮ ಮೈಂಡಲ್ಲಿ ಭಯ ಭಯ ಉಂಟು ಮಾಡಿ ಆ ರೀತಿ ಭ್ರಮೆ ಪಟ್ಟರೋ ಅಂದಾಜು ಮಾಡೋಕ್ಕಾಗ್ತಾ ಇಲ್ಲ. rachana ಹೇಳ್ತಾಳೆ, ಇಲ್ಲ ಜೀವನ, ಅವನು ಆ ರೀತಿ ಹೇಳಿದ್ನ ನಾನು ಕೇಳಿಸ್ಕೊಂಡೆ. ಬಹುಶಃ ರಾಣ ಮತ್ತು ಕಪಿಲ್ ನನ್ನ ಫೂಲ್ ಮಾಡಿದಾರನ್ಸುತ್ತೆ. jeeva ಹೇಳ್ತಾನೆ, rachana, ನಿಮ್ಮನ್ನು ಫೂಲ್ ಮಾಡಿ ಅವ್ರಿಗಾಗಿ ಆಗೋ ಲಾಭ ಆದರೂ ಏನು? ಇದೆಲ್ಲ ಬೇಡ ಅಂತಲೇ rachana ಇವ್ರುಗಳಿಂದ ನಾನು ದೂರ ಇದ್ದಿದ್ದು. ಸರಿ, ಬಂದಿದ್ದಾಯಿತು. jeeva, ಮನೆಯಲ್ಲಿ ಯಾರು ಏನು ಹೇಳಿದರೂ ನನಗೆ ಅಭ್ಯಂತರ ಇಲ್ಲ, ಆದರೆ ನೀನು ಮಾತ್ರ ನನ್ನ ಮೇಲೆ ನಂಬಿಕೆ ಕಳ್ಕೊಬೇಡ, ನನಗೆ ತುಂಬ ಹರ್ಟ್ ಆಗುತ್ತೆ. ನಾನು ನಿಮ್ಮನ್ನು ದೇವರು ಅಂತ ನಂಬಿದ್ದೀನಿ jeeva ಅಂತ ಹೇಳಿ ಅವನು ಜೀವನ ಹಗ್ ಮಾಡ್ತಾಳೆ. ಆಮೇಲೆ ಇಲ್ಲಿ ಸ್ಟೆಲಾ ಹಾಗೆ ರಕ್ಷಿತ್ ಹೊರಡೋಕ್ಕೆ ಶುರು ಮಾಡ್ತಾರೆ. ಹೀಗೆ ಬಂದು ಹೋಗ್ತಾ ಇರಿ ಅಂತ rachana ಹೇಳ್ತಾಳೆ. ಆಗ ಸ್ಟೆಲಾ ಹೇಳ್ತಾಳೆ, ನೀವು ಹೇಳ್ತಾ ಇದ್ದೀರಾ, ಆದರೆ ಹೇಳಬೇಕಾದವರೇ ಹೇಳ್ತಾ ಇಲ್ಲ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅವಾಗವಾಗ ಬರ್ತಾ ಇರಿ ನೀವು ಅಂತ ಬಾಲ ಹೇಳ್ತಾನೆ. ಓ ಅಂತ jeeva ಹೇಳ್ತಾನೆ. ಆಮೇಲೆ rachana ಹೇಳ್ತಾಳೆ, thank you Stella, ನನ್ನ ಮನಸ್ಸಿನ ಗಡ್ಬಡ ಎಲ್ಲ ಕ್ಲಿಯರ್ ಮಾಡಿದೀಯಾ, ನನ್ನ ಮನಸ್ಸಿನ ವೇದನೆ ಎಲ್ಲ ಕ್ಲಿಯರ್ ಆಯಿತು, ನೀವು ಬಂದು ಹೋದ್ಮೇಲೆ ನನಗೆ ಖುಷಿ ಆಯಿತು ಅಂತ ಹೇಳ್ತಾಳೆ. ಸರಿ ಆಯಿತು, ನಾವಿನ್ನು ಹೊರಡ್ತೀವಿ, ಲೇಟ್ ಆಯಿತು ಅಂತ ಹೊರಡೋಕ್ಕೆ ಶುರು ಮಾಡ್ತಾರೆ ಸ್ಟೆಲಾ ಹಾಗೆ ರಕ್ಷಿತ್. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.